ಸಾವಿರ ಕೋಟಿ ನಾವು ನೋಡೇ ಇಲ್ಲ, ಅವ್ರನ್ನ ಅವ್ರನ್ನೇ ಕೇಳ್ಬೇಕು.
ಪ್ರಯತ್ನ ನಡೆದಿದ್ಯಾ ಅಂತ ಯತ್ನಾಳ್.
ಯಾರು ಇದನ್ನ ಹೇಳಿದವ್ರು? ಯಾರು? ಯತ್ನಾಳ್ ಅವರು. ಯಾರು ಯಾರು ಅದನ್ನ ಸಾವಿರ ಕೋಟಿ ಯಾರು ಯಾರು ಮಾಡಿ ಇಟ್ಕೊಂಡಿದಾರೆ ನನ್ಗೆ ಗೊತ್ತಿಲ್ಲ. ಸರ್ಕಾರ ಸ್ಥಿರ ಮಾಡೋದಕ್ಕೆ ಸಾವಿರ ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು, ಎಲ್ಲಿಟ್ಟವ್ರ ದುಡ್ಡ, ಸಾವಿರ ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗ್ಬೇಕಾಗುತ್ತೆ. ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ ಡಿ ಸಿ ಎಂ ಇದ್ದಾರೆ. ನಾವು ಮಾತಾಡ್ಕೊಳ್ಳೋದೇ ಇನ್ಯಾರು ಮಾತಾಡ್ಕೋಬೇಕು?
ಒಂದ್ ಕಡೆ ಒತ್ತಡ ಹಾಕೋದು ಮೊದಲೇ ಎದುರಿಸೋದು, ಅವ್ರು ತನಿಖೆನೇ ಮಾಡ್ದವ್ರು.
ನೋಡಿ, ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮ್ಯಾಂಡೇಟ್ ಇದೆ, ಎನ್ಕ್ವೈರಿ ಮಾಡಿ ಅಂತೇಳಿ ಅವರಿಗೆ ಎಸ್ ಐ ಟಿನ ಮಾಡೋ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಎಸ್ I T ಮಾಡಿದ್ದಾರೆ. ಅವರು ಅವ್ರ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಿಪಡಿಸಿದ್ರೆ, ಕೆಲಸ ಮಾಡಿಗೆ ಮಾಡೋದಕ್ಕೆ ಅಡ್ಡಿಪಡಿಸಿದ್ರೆ ಅವರಿಗೆ ಆದಂಥ ಕೆಲವು ಕ್ರಮಗಳಿದ್ದಾವೆ, ಅದನ್ನು ಅವರೇ ತಗೊಳ್ತಾರೆ ಪೊಲೀಸ್ನವರು. ಅದು ಬಿಟ್ಟು ನಾನೇನು ಹೇಳಕ್ ಹೋಗೋದಿಲ್ಲ.
ಇಲ್ಲ ಸರ್, ಅತ್ಯಂತ ಹಿರಿಯ ಅಧಿಕಾರಿ ಆ ಥರದ ಪದ ಬಳಕೆ ಮಾಡೋದು ಎಷ್ಟು ಸರಿ ಅಂತ ಆ ಥರ ಆಕ್ಷೇಪಗಳು ಬರ್ತಾ ಇದೆ ಅವರು ಸಿಬ್ಬಂದಿಗಳಿಗೆ ಬರೆದಂತ ಪತ್ರದಲ್ಲಿ.
ಏನು ಪದ ಬಳಕೆ ಮಾಡಿದ್ದಾರೆ? ಹೌದು, ಏನು ಪದ ಬಳಕೆ ಮಾಡಿದ್ದಾರೆ?
ಹಂದಿ ಜೊತೆಗೆ ಹಂದಿ ಜೊತೆಗೆ ಗುದ್ದಾಟ ಬೇಡ,
ಹಂದಿಗಳ ಜೊತೆ ಗುದ್ದಾಡಬಾರ್ದು.
ಯಾರು ಅದನ್ನ ಯಾರು ಹೇಳಿದ್ದು?
ಕೊಳಕಾಗತ್ತೆ ಅಂತ
ಬರ್ನಾಡ್ ಶಾ ಹೇಳಿರ್ಬೋದು, ಯಾವ ಸಂದರ್ಭದಲ್ಲಿ
ಬರ್ನಾಡ್ ಚಾರ್ಜ್.
ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ?
ಇವರು ಉಪಯೋಗ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಹೇಳಿದಾರ?
ಆದ್ರೆ ಕುಮಾರಸ್ವಾಮಿ ಹೆಸರು ಇಲ್ಲ ಸರ್ ಆರೋಪಿ.
ರೀ, ಓದಕ್ ಬರ್ಬೇಕಲ್ರಿ ನಮ್ಗೆ. ಓದಕ್ಕೆ ಅರ್ಥ ಮಾಡ್ಕೊಳಕ್ಕೆ ಬಂದ್ರೆ ಈ ಪ್ರಶ್ನೆನೇ ಬರಲ್ಲ.
Congress ನಾಯಕರು ಬರ್ಸಿದ್ದಾರೆ ಅವ್ರ ಕಡೆಯಿಂದ ಅಂತ.
ಯಾ ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ. ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಅಲ್ಲ, ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಬಗ್ಗೆ.
ರೀ, ಅವ್ರು ಪ್ರಸ್ತಾಪ ಮಾಡಿರ್ಬೋದು. ಈ ಗಾದಿ ಹೇಳ್ತೀವಿ ನಾವು, ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತ.
ಸಮಯ ಸಂದರ್ಭದಲ್ಲೇ
ನಾಣ್ಣುಡಿಗಳು, ಗಾದಿಗಳು, ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು, ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ. ಅದನ್ನು ನಾವು ಹೆಂಗೆ ಬೇಕು ಹಂಗಂಗೆ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ.
ಸರ್. ಈಗ ಸ್ನೇಹಮಯಿ ಕೃಷ್ಣ ಅವರು ಇಡಿಗೆ ಮತ್ತೆ ದೂರು ಕೊಟ್ಟಿದ್ದಾರೆ ಸರ್, ಸಿದ್ದರಾಮಯ್ಯ ಅವರ ಇದ್ರ ವಿಚಾರದಲ್ಲಿ.
ಕೊಡಲಿ ಅವರು, ಇಡಿಗೂ ಕಾಲ್ ಕೊಟ್ಟಿದ್ದಾರೆ, ಸಿ ಬಿ ಐಗೂ ಕೊಡಿ ಅಂತ ಕೊಟ್ಟಿದ್ದಾರೆ. ಅದೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗೋಲ್ಲ. ಕಾನೂನು ಜುಡಿಷಿಯರಿ ಇದೆ, ಅವ್ರು ಏನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ಈಗ one ninety seven pages judgment ಕೊಟ್ರಲ್ಲ, ಹಾಗೆ ಕೊಡಲಿ ಅವರು.
ಇವತ್ತಿನ ಡಿ
ಸ್ನೇಹಮಯಿ ಕೃಷ್ಣ ವಿರುದ್ಧ ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ಈಗ ಎಫ್ I R ಆಗಿದೆ. ಅದೊಂದು ರೀತಿ ದ್ವೇಷದ ರಾಜಕಾರಣ ಅಥವಾ ದ್ವೇಷ ತೀರ್ಸ್ಕೊಂತ ಇದೆಯಾ ಅಂತ.
ಯಾರಿಗೆ ಯಾರು ದ್ವೇಷ ಮಾಡ್ತಾರೆ ಗೊತ್ತಿಲ್ಲಪ್ಪ. ಈ ಇದರಲ್ಲಿ ದಿನ ಬೆಳಗಾದರೆ ಬರೀ ಇದೇ ಆಗಿದೆ. ಅವ್ರು ಇವ್ರಿಗೇನೋ ಅಂದರು, ಅವರು ಇನ್ನೊಂದು ಯಾರೋ ಅಂದರು, ಈ ನಾಳೆ ಕತೆ ತೆಗೆದ್ರು.
ಇದು ಇಷ್ಟರ ಮಟ್ಟಿಗೆ ಕಲುಷಿತವಾದರೆ ಕಷ್ಟ. ರಾಜಕೀಯ ಸಾರ್ವಜನಿಕ ಜೀವನ ಇಷ್ಟೊಂದು ಕಲುಷಿತ ಆದರೆ ಭಾಳ ಕಷ್ಟ.
ಸರ್, ಇವತ್ತಿನ ನಿಮ್ಮ ಎತ್ತಿನಹೊಳೆ ಯೋಜನೆಯ ಸಭೆ Congress ಪಕ್ಷದಲ್ಲಿ ಏನಾದರೂ ಸಂದೇಶ ರವಾನೆನಾ ಸರ್?
ಯಾವ ಆಧಾರದ ಮೇಲೆ ಸರ್?
ಏನು?
ನೆಪ ಇವತ್ತಿನ ಎತ್ತಿನಹೊಳೆ ಯೋಜನೆ ಸಭೆ
Morning, ma'am.
ಹಾಂ,
ಸರ್, ಡಿ ಸಿ ಎಮ್ದು ನಿಮ್ದು.
ಇಬ್ರು ಸಿಎಂ ರೇಸ್ನಲ್ಲಿದ್ದೀರಿ.
ಅಲ್ಲ ರೀ, ನಾನು ನೋಡಿ, ನಾನು ಅವರಿಗೆ ಹೇಳಿದ್ದೆ ನಾನೇ ಬರ್ತೀನಿ, ನಮ್ಮದು ಎತ್ತಿನೊಳೆ ಯೋಜನೆ ವೇಗವಾಗಿ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗಬೇಕು.
I'm with uh, Parameshwar. I will do a bite and call you on this uh, E D case. Uh,
ಜೊತೆಗೆ ಅವರು ದೊಡ್ಡಬಳ್ಳಾಪುರದಲ್ಲಿ ಮತ್ತು ನನ್ನ ನನ್ನ ಕ್ಷೇತ್ರಕ್ಕೆ
on Dasara, on Dasara, I don't think so.
ಏನು ಇಂಪೌಂಡಿಂಗ್ ಮಾಡೋದಕ್ಕೆ ಐದು ಸಾವಿರ ಎಕರೆ ಭೂಮಿಯಲ್ಲಿ ಪ್ರಸ್ತಾಪ ಮಾಡಿದರು.
Because पूरा दिन वही चला ना. F I R,
ಅದು ಅರ್ಧ ನನಗೆ ಎರಡೂವರೆ ಸಾವಿರ ಎಕರೆ ನನ್ನ ಕ್ಷೇತ್ರಕ್ಕೆ ಬರುತ್ತೆ, ಇನ್ನು ಎರಡೂವರೆ ಸಾವಿರ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ.
F I R, F I R वही चला C M का. अच्छा,
ಅದಕ್ಕೇನೆ ಅದನ್ನು ಬದಲಾಯಿಸಿ ಹಿಂದಿನ ಸರ್ಕಾರ ಅದನ್ನು ಸ್ಟಾಪ್ ಮಾಡಿ ಮುಂದೆ ಎರಡು ಕಡೆ ಮೂರು ಕಡೆ ಇಂಪೌಂಡ್ ಮಾಡೋದು ಅಂತ ಮಾಡಿದ್ದಾರೆ.
डन. नहीं नहीं, आ रहा है आ रहा है. ये दरसा स्टोरी का चालू every day.
ಅದನ್ನು ನಾವು ಆಗಬಾರ್ದು, ನಮ್ಮಲ್ಲೇ ಆಗಬೇಕು ಅಂತೇಳಿ ಒಂದು ಆರ್ಗ್ಯುಮೆಂಟ್ ನಡೀತಾ ಇತ್ತು.
मैं बोलता हूँ, I'll I'll ask her to organize.
ಅದಕ್ಕೋಸ್ಕರ ನಾನು ಬರ್ತೀನಿ, ಚರ್ಚೆ ಮಾಡಬೇಕು, ಬೇಗ ನಮಗೆ ಬಹುಶಃ ಮುಂದಿನ ವರ್ಷಕ್ಕಾದರೂ ಕೂಡ ತುಮಕೂರಿಗೆ ನೀರು ಬರಬೇಕು ಅಂತ ಹೇಳಿ ನಾನು ಹೇಳಿದೆ.
Sure, sure.
ಅದಕ್ಕೆ ನಾನೇ ಬರ್ತೀನಿ ಮಾತಾಡೋಣ ಅಂದರು, ಬನ್ನಿ ಅಂದೆ. ಅದೇನು ನಾವು ಭೇಟಿಯಾಗೋದೇನು ಹೊಸ್ದಾಗಾಗ್ತಿಲ್ಲ. ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ ಡಿ ಸಿ ಎಮ್ ಇದ್ದಾರೆ. ನಾವು ಮಾತಾಡ್ಕೊಳ್ಳೋದೇ ಇನ್ಯಾರು ಮಾತಾಡ್ಕೋಬೇಕು? ಹಾಂ,
ರಾಜಕೀಯ ವಲಯದಲ್ಲಿ ಬೇರೆ
ಅಲ್ಲ, ರಾಜಕೀಯ
ಸದ್ಯದ
ಬೇರೆ
ಏನಾದ್ರು ಚರ್ಚೆ
ಪರಿಸ್ಥಿತಿ ಸರ್,
ಏ ಎಲ್ಲ ಆಯ್ತಪ್ಪ, ಯಾವ್ದು ಏನಾರಾಗ್ಲಿ ನಾವು ಮಾತಾಡ್ಕೊಳ್ಳೋದು ಯಾರು ಮಾತಾಡ್ಕೋಬೇಕು?
ಚರ್ಚೆಗಳು ನಡೀತಾ ಇರ್ತವೆ ಸರ್.
ಮುಂದಿನ
ಅಲ್ಲ
ನಮ್ಮ ನಮ್ಮ ಸಮಸ್ಯೆಗಳ ಬಗ್ಗೆ ನಾವೇ ಚರ್ಚೆ ಮಾಡಬೇಕು.
ಸಿಎಂ ಸಿಎಂ ಬಗ್ಗೆ ಮಾತಾಡ್ತಾ ಇದ್ರ?
ಅಲ್ಲ, ನೀವಿಬ್ರು ಮಾತಾಡ್ಕೊಂಡ್ರೆ ಬೇರೆದವ್ರಿಗೆ
ಸದ್ಯದ ಪರಿಸ್ಥಿತಿ ಜೊತೆಗೆ
ಈ ಸಂದರ್ಭದಲ್ಲಿ ಭೇಟಿ ಸಾಕಷ್ಟು ಕುತೂಹಲ
ಸಮಸ್ಯೆ ಶುರು ಆಗುತ್ತೆ
ಏ ಆ ರೀತಿ ಆ ರೀತಿ ಎಲ್ಲ ಆ ರೀತಿ ಎಲ್ಲ ಅದನ್ನ ಆ ದೃಷ್ಟಿಕೋನದಿಂದ ನೋಡೋದು ಬೇಕಾಗಿಲ್ಲ.
ಸರ್. ಈಗ ಹೈಕಮಾಂಡ್ ಕೂಡ ಪ್ಲಾನ್ ಬಿ ಗೆ ಸಿದ್ಧತೆ ನಡೆಸಿದ ಅನ್ನೋ ಚರ್ಚೆ ಶುರುವಾಗಿದೆ ಸರ್.
ನಾವು ನಮ್ಮ ಕೆಲಸ ಕಾರ್ಯಗಳಾಗಬೇಕಾಗುತ್ತೆ. ಅದಕ್ಕೂ ಈಗ ಅವರು ಒಂದು ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಗುಬ್ಬಿಯಿಂದ ಕುಣಿಗಲ್ಗೆ ಮಾಡೋಕ್ಕೆ ಅಪ್ರೂವ್ ಆಗಿದೆ. ಅದನ್ನು ಕೆಲಸ ಪ್ರಾರಂಭ ಮಾಡುವಾಗ ಅಲ್ಲಿ ಎಲ್ಲ ಬಂದು ತಡೆದಿದ್ರು. ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅದಕ್ಕೆ ಅವರು ಅವರೇ ನೀರಾವರಿ ಸಚಿವರೇ ಒಂದು ಸಮಿತಿ ಮಾಡಿದ್ದಾರೆ, ಟೆಕ್ನಿಕಲ್ ಕಮಿಟಿ. ಅವರು ವರದಿ ಕೊಟ್ಟ ಮೇಲೆ ಮುಂದುವರಿಯುತ್ತೆ. ಎಲ್ಲ ಇರುತ್ತೆ. ಇದನ್ನು ನೀವು ಬೇರೆ ಬೇರೆ ಅರ್ಥ ಕಲ್ಪಿಸೋದ್ರಲ್ಲಿ ಏನು ಉಪಯೋಗ ಇಲ್ಲ.
ಸರ್. ಯತ್ನಾಳ್ ಅವರು ಈಗ ಸರ್ಕಾರ ಬೀಳ್ಸಕ್ಕೆ ಒಂದ್ ಸಾವಿರ ಒಂದ್ ಸಾವಿರ ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸಾವಿರ ಕೋಟಿ ಎತ್ತಿಟ್ಟಿದ್ದಾರೆ ಅಂತ
ಗೊತ್ತಿಲ್ಲಪ್ಪ ನನಗೆ, ಸಾವಿರ ಕೋಟಿ ನಾವು ನೋಡೇ ಇಲ್ಲ, ಅದೇನು ಅವ್ರನ್ನ ಅವ್ರನ್ನೇ ಕೇಳ್ಬೇಕು ನೀವು.
ಅಲ್ಲ ಸರ್, ಆ ಥರದ ನೀವು ಅಸ್ಥಿರ ಆಗ್ತಾ ಇದೆ ಸರ್ಕಾರ ಸಿದ್ದರಾಮಯ್ಯ ಅವ್ರ ಮೇಲೆ ದ್ವೇಷ ಸಾಧಿಸೋ ಮೂಲಕ ಅಂತ ಆರೋಪ ಮಾಡ್ತಾ ಇದ್ರಿ. ಅದರ
ಪ್ರಯತ್ನ ನಡೆದಿದ್ಯಾ ಅಂತ.
ಯಾರು ಇದನ್ನು ಹೇಳಿದವ್ರು ಯಾರು?
ಯತ್ನಾಳ್.
ಯತ್ನಾಳ್ ಅವರು.
ಅಲ್ಲ, ನೀವು ಆರೋಪ ಮಾಡ್ತಾ ಇದ್ರಿ BJP ಕಡೆಯಿಂದ ಅಸ್ಥಿರ ಆಗ್ತಾ ಇದೆ ಸರ್ಕಾರನ ಬೀಳಿಸುವಂತ ಕೆಲಸ ಅಂತ.
ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನ ಸಾವಿರ ಕೋಟಿ ಯಾರು ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನ್ಗೆ ಗೊತ್ತಿಲ್ಲ.
ಸರ್ಕಾರ ಅಸ್ಥಿರ ಮಾಡೋದಕ್ಕೆ ಸಾವಿರ ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳೋದು, ಎಲ್ಲಿಟ್ಟವ್ರ ದುಡ್ಡ ಅಂತ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಾ ಇದೆ ಸರ್.
ಸಾವಿರ ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗ್ಬೇಕಾಗುತ್ತೆ.
ಯಾವುದು ಅಲ್ಲ, ಅಂತ ಗಂಭೀರ ಆರೋಪಗಳು ಮಾಡಿದಾಗ ಸರ್ ಸುಮೋಟೋ ಕೇಸ್ನ ದಾಖಲಿಸ್ಕೊಂಡು ತನಿಖೆನಾದ್ರು ಮಾಡ್ತೀರಾ ಅಂತ ಸರ್?
ನೋಡ್ತೀವಿ, ಅದನ್ನ ವಿಚಾರ ಮಾಡ್ತೀವಿ. ಆ ಸಂದರ್ಭ ಬಂತು ಅಂದ್ರೆ ಅದನ್ನ ಮಾಡ್ಲೇಬೇಕಾಗ್ತದೆ.
ಸಾವಿರ ಕೋಟಿ
ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಿದೆ ಸರ್. ಸಿ ಬಿ ಐಗೂ ತನಿಖೆ ಮಾಡಿ ಅಂತ ಅವ್ರು ಕೋರಿದ್ದಾರೆ ಹೈಕೋರ್ಟ್ ಅಲ್ಲಿ ಸ್ನೇಹಮಯಿ ಕೃಷ್ಣ. ಸಿ ಬಿ I entry ಆದ್ರೆ ಸರ್ ಮತ್ತೆ ಇಕ್ಕಟ್ಟು ಜಾಸ್ತಿ ಇರುತ್ತೆ.
ನೋಡೋಣ, ಅವ್ರ ತೀರ್ಮಾನ ಏನ್ ಮಾಡ್ತಾರೆ ಅಂತ ಬರ್ಲಿ. ತೀರ್ಮಾನ ಬಂದ್ಮೇಲೆ ತಾನೇ ಅದು ಯೋಚನೆ ಮಾಡಿ.
ಈಗ ನಿಮ್ಮ ಮುಕ್ತ ಸಮ್ಮತ ವಾಪಸ್ ತಗೊಂಡಿದ್ರಲ್ಲ, ಕೋರ್ಟ್ ನಿರ್ದೇಶನ ಕೊಟ್ಟರೆ ನೀವು ತನಿಖೆಗೆ ಅವಕಾಶ ಕೊಡಬೇಕಾಗುತ್ತೆ ಸಿ ಬಿ ಐಗೆ?
ಕೋರ್ಟು ಕೊಡ್ಬೇಕಾದ್ರೆ ಅದನ್ನು ನೋಡೇ ಕೊಡ್ತಾರೆ. ಕೋರ್ಟ್ ಕೊಡ್ಬೇಕಾದ್ರೆ ರಾಜ್ಯ ಸರ್ಕಾರ ಈ ರೀತಿ ಒಂದು ತೀರ್ಮಾನ ಮಾಡಿದೆ, ನಾವು ಕೋರ್ಟು ಸರ್ಕಾರದ ತೀರ್ಮಾನದ ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಅವರು ನೋಡ್ಬೇಕಲ್ವಾ, ನೋಡೇ ಕೊಡ್ತಾರೆ.
ಸರ್, ಈಗ ಸಿ ಎಂ
ಸುಮ್ಮನೆ ಸುಮ್ಮನೆ ಅವರು ಡೈರೆಕ್ಷನ್ಸ್ ಕೊಡಕ್ ಬರೋದಿಲ್ಲ. ಸರ್ಕಾರ ಈಗಾಗಲೇ ಅನೇಕ ರಾಜ್ಯಗಳು ಆ ರೀತಿ ತೀರ್ಮಾನ ತಗೊಂಡಿದೆ, ಬರೀ ನಾವೊಬ್ಬರೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ರೀತಿ ವ್ಯವಸ್ಥೆ ಇದೆ. ಅಂದ್ರೆ ರಾಜ್ಯ ಸರ್ಕಾರಗಳನ್ನ ಕೇಳದೆ ಸಿ ಬಿ ಐನವರು ಎಂಟರ್ ಆಗಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ್ವಿ, ಇದೇನು ನಮ್ಮ ರಾಜ್ಯದಲ್ಲಿ ಹೊಸದಾಗಿ ಮಾಡಿಲ್ಲ, ಹಿಂದೆ ಎರಡು ಮೂರು ಸರಿ ಆಗಿದೆ. ಅದರಿಂದ ನಾವು ಹಿಂದೆ ಇದ್ದಿದ್ದನ್ನ ಬದಲಾಯಿಸಿ ನಾವು ಹೌದಪ್ಪ ಸರ್ಕಾರನ ಕೇಳ್ಕೊಂಡು ಮಾಡ್ಬೇಕು ನೀವು ಅಂತ ಹೇಳಿ ಹೇಳಿದ್ದೇವೆ. ಕೋರ್ಟ್ ಅದನ್ನ ಕಾಗ್ನಿಸೆನ್ಸ್ಗೆ ತಗೊಳುತ್ತೆ.
ಸರ್, ಈಗ ಸಿ ಎಂ ಜಾತಿ ಗಣತಿ ವರದಿನ ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಳಗಾವಿ ಸೆಷನ್ ಅಲ್ಲಿ ಏನಾದ್ರು ಟೇಬಲ್ ಮಾಡ್ತೀರಾ?
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ನಾವು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಹೇಳಿದಾರಲ್ಲ, ಕ್ಯಾಬಿನೆಟ್ ಬರ್ತೀವಿ ಅಂತ ಹೇಳಿದ್ದಾರೆ.
ಕ್ಯಾಬಿನೆಟ್ ಬರಲೇ ಇಲ್ಲ ಸರ್ ಇಲ್ಲಿವರೆಗೂ ಕೂಡ. ಜಿಗಣಿಯಲ್ಲಿ ಸರ್ ನಾಲ್ಕು ನಾಲ್ವರು ಬಾಂಗ್ಲಾ ಪ್ರಜೆಗಳು ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬ ಪಾಕಿಸ್ತಾನದವರು ಅನ್ನೋದು ಗೊತ್ತಾಗಿದೆ ಸರ್. ಎರಡ್ ಸಾವಿರದ ಹದಿನೆಂಟರಿಂದನೂ ಬೆಂಗಳೂರಲ್ಲಿ ಇದ್ರು ಅಂತ ಸರ್.
ಅವರು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಹತ್ತು ವರ್ಷದಿಂದ ಇಂಡಿಯಾ ದೇಶದಲ್ಲಿ ಇದ್ರು ಅಂತ, ಇಂಡಿಯಾನಲ್ಲಿ ಇದ್ರು. ಅವರು ಬೆಂಗಳೂರಿಗೆ ಬಂದು ಒಂದು ವರ್ಷ ಆಗಿದೆ. ಅವರು ಮೂರು ಜನನೋ ನಾಲ್ಕು ಜನನೋ ಕಸ್ಟಡಿಗೆ ತೊಗೊಂಡಿದ್ದಾರೆ. ಅವರನ್ನೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವ್ರನ್ನ ಯಾತಕ್ಕೆ ಬಂದಿದ್ರು, ಹೆಂಗೆ ಬಂದರು, ಒಂದು ವರ್ಷದಿಂದ ಬೆಂಗಳೂರಿಗೆ ಬಂದರು. ಒಂದು ವೇಳೆ ಅವರು ಗೊತ್ತಿಲ್ಲ ನನಗೆ ಡೆಫಿನೆಟ್ ಇನ್ಫಾರ್ಮೇಷನ್, ಹತ್ತು ವರ್ಷದಿಂದ ಇದ್ರು ಅಂತ ಒಂದು ಇನ್ಫಾರ್ಮೇಷನ್. ಒಂದು ವೇಳೆ ಹತ್ತು ವರ್ಷದಿಂದ ಇರೋದೇ ಸತ್ಯ ಆಗಿದ್ರೆ, ಹತ್ತು ವರ್ಷದಿಂದ ಯಾಕೆ ಅವರು ಯಾರೂ ಕೂಡ ಇಂಟೆಲಿಜೆನ್ಸ್ ಏಜೆನ್ಸಿಯಲ್ಲೂ ಕೂಡ ಅವ್ರನ್ನ ಇದು ಮಾಡಲಿಲ್ಲ ಅಂತ. ಅವರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದರೆ ಪಾಸ್ಪೋರ್ಟನ್ನು ಮಾಡ್ಕೊಳ್ಳೋವರೆಗೂ ಹೋಗಿದ್ದಾರೆ.
ಆಧಾರ್ ಕಾರ್ಡ್ ಕೂಡ ಇದೆ ಸರ್.
ಪಾಸ್ಪೋರ್ಟೇ ಅಂದರೆ ಇನ್ನು ಆಧಾರದ ಪಾಸ್ಪೋರ್ಟು ಭಾಳ ಸ್ಕ್ರೂಟಿನಿ ಮಾಡಿ ಮಾಡಿಕೊಡ್ತಾರೆ. ಅಂಥದ್ರಲ್ಲಿ ಪಾಸ್ಪೋರ್ಟೇ ಮಾಡ್ಕೊಂಡಿದ್ದಾರೆ. ಆಮೇಲೆ ಆಧಾರ್ ಕಾರ್ಡ್ಗಳು, ಏನೇನು ಕಾರ್ಡು, ಆಮೇಲೆ ಹೆಸರುಗಳು ಬದಲಾಯಿಸಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ರೆಸ್ಟೋರೆಂಟು ಏನೋ ನಡೆಸ್ತಾ ಇದ್ದಾರೆ, ನಡೆಸ್ತಿದ್ರು ಅಂತ ಹೇಳಿದ್ರು. ಅದರಿಂದ ನೋಡೋಣ, ಅದು ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಆದಮೇಲೆ.
ರೀಸನ್.
ಫ್ರೇಸರ್
ಏನ್ ಇನ್ಫಾರ್ಮೇಶನ್ ಬರುತ್ತೆ ಅಂತ ನೋಡೋಣ.
ಫ್ರೇಸರ್ ಟೌನ್ ಅಲ್ಲಿ ಸರ್, ಫ್ರೇಸರ್ ಟೌನ್ ಅಲ್ಲಿ ಪೊಲೀಸ್ ಕ್ವಾರ್ಟರ್ಸ್ಗಳು ಸರ್ ಬಹಳ ದುಸ್ಥಿತಿಯಲ್ಲಿ ಇದಾವಂತೆ.
ಸರ್, ಈಗ ಅವರು ಬಾಂಗ್ಲಾದೇಶದಿಂದ ಮೂಲಕ ಬಂದಿರಂತಾರೆ ಅಂತ.
ಮೂವತ್ತಾರು ಫ್ರೇಸರ್ ಟೌನ್ ಅಲ್ಲಿ ಮೂವತ್ತಾರು ಪೊಲೀಸ್ ಕ್ವಾರ್ಟರ್ಸ್ಗಳು ಬೀಳೋ ಪರಿಸ್ಥಿತಿಯಲ್ಲಿ ಇದಾವಂತೆ ಸರ್. ಏನ್ ಕ್ರಮ ಏನಂತ ಬಹಳ ಆತಂಕದಲ್ಲಿದ್ದಾರೆ ಪೊಲೀಸರು.
ಇಲ್ಲ, ನಾವು ಕಳಿಸ್ತೀನಿ, ಯಾರನ್ನಾದ್ರೂ ನಮ್ಮ ಹಿರಿಯ ಅಧಿಕಾರಿಗಳನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ನಾನೇ ವಿಸಿಟ್ ಮಾಡ್ತೇನೆ ಒಂದ್ಸಾರಿ. ವಿಸಿಟ್ ಮಾಡಿ ಅದಕ್ಕೆ ಆ, ಸೂಕ್ತ ನಿರ್ದೇಶನ ಕೊಡ್ತೇನೆ.
ಸರ್, ಈಗ ಬಾಂಗ್ಲಾದೇಶದ ಮೂಲಕ ಅವರು ಭಾರತಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಸರ್. ಬಾಂಗ್ಲಾದೇಶ ಒಂದು ಕಳ್ಳದಾರಿ ಆಗ್ತಾ ಇದೆ ಸರ್ ಭಾರತ ಭಾರತಕ್ಕೆ
ಇಲ್ಲ, ಬಹಳ ಜನ ಬಾಂಗ್ಲಾದೇಶದವರು ಬಂದಿದ್ದಾರೆ.
ಹಾಂ ಸರ್.
ಬಹಳ ಜನ ಬಾಂಗ್ಲಾದೇಶದವ್ರು, ನಾವು ಪ್ರತಿನಿತ್ಯ ಬಾಂಗ್ಲಾದೇಶದವ್ರನ್ನ ಬೆಂಗಳೂರಿನಲ್ಲೂ ಕೂಡ ಆ, ನಾವು ಹಿಡಿತಾನೆ ಇದ್ದೀವಿ, ಡಿಪೋರ್ಟ್ ಮಾಡ್ತಾನೆ ಇದ್ದೀವಿ, ಬರ್ತಾ ಇರ್ತಾರೆ. ಅಲ್ಲಿ ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಒಂದು ಬಾರ್ಡರು ಸ್ವಲ್ಪ ಪೋರಸ್ ಇದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಅವರು ಬಾರ್ಡರ್ನ ಟೈಟ್ ಮಾಡಬೇಕು. ಅದು ಗೌರ್ಮೆಂಟ್ ಆಫ್ ಇಂಡಿಯಾ, ಮಿಲಿಟ್ರಿ ಅವೆಲ್ಲ ಮಾಡಬೇಕಾಗುತ್ತೆ.
ಅದು ಕೇಂದ್ರದ ಗಮನಕ್ಕೆ ತರ್ತೀರಾ?
ನಾವು ಕನ್ ಕಂಟಿನ್ಯೂಸ್ ಆಗಿ ತರ್ತಾನೆ ಇರ್ತೀವಲ್ಲ.
ಹಾಂ ಸರ್.
ನಮ್ಮ ಬೆಂಗಳೂರಿನಲ್ಲಿ ಈಗ ನನಗೆ ಆ, ಮ- ಮಾಹಿತಿ ಇರೋ ಸುಮಾರು ಜನ ಇದ್ದಾರೆ ಅಂತ ಹೇಳ್ತಾರೆ. ನಾವು ಅವ್ರನ್ನ ಸ್ಕ್ರೀನ್ ಮಾಡಿ ಪ್ರತಿ ನಿತ್ಯನೂ ಕೂಡ ಮಾನಿಟರ್ ಮಾಡಿ, ಆ, ಯಾರ್ಯಾರು ನಮಗೆ ಸಿಗ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿ ಡಿಪೋರ್ಟ್ ಮಾಡ್ತೀವಿ. ಡಿಪೋರ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ಬಾಂಗ್ಲಾದೇಶದ ಹೈ ಕಮಿಷನ್ಗೂ ಕೂಡ ತಿಳಿಸ್ತೇವೆ, ಗೌರ್ಮೆಂಟ್ ಆಫ್ ಇಂಡಿಯಾಗೂ ತಿಳಿಸ್ತೇವೆ. ಅದು ಅವರು ಬಾರ್ಡರ್.